ಇಲ್ಲಿ ನೋಡು. Happy birthday. Birthday to
Hey guys, welcome to our very new vlog. So ಹೊರಟಿದ್ದೀವಿ ಹೊರಗಡೆ. ಇವತ್ತು ಸಮರ್ಥನ್ ಬರ್ಡೇ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ದಲ್ಲ, ಸೊ ಇಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಜುಟ್ಟು ಬಿಡ್ಸೋಕೆ ಮುಂಚೆನೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆದಷ್ಟು. ಸೊ ಅದ್ರ ಪ್ರಿಪ್ರೇಷನ್ನು, ಸ್ವೀಟ್ಸು, ಆಮೇಲೆ ಸ್ವಲ್ಪ
August 6 birthday ಅಜ್ಜಿ ತಾತನ ಜೊತೆ ಹೆಚ್ಚಿ ಮಾಡ್ತಾ ಇದ್ವಿ.
ಹೆಚ್ಚು ಮಾಡ್ತಾ ಇದ್ದೀವಿ. ಹೆಂಗಿದ್ರೆ ಹೆಚ್ಚು ಒಂದು ವಾರ 2 ವಾರ ಬಿಟ್ಟು ಮಾಡಬೇಕಿತ್ತು. ಸೊ ಅಲ್ಲಿ ಮಾಡೋ ಬದಲು ಇಲ್ಲ ಆರಾಮಾಗಿ ಎಲ್ಲರ ಜೊತೆ ಮಾಡ್ದಂಗೆ ಆಗುತ್ತೆ ಅಂತ. ಜಾಸ್ತಿ ಯಾರಿಲ್ಲ, ಇವರಪ್ಪ ಅಮ್ಮ, ನಮ್ಮಪ್ಪ ಅಮ್ಮ, ನಾವಿಬ್ಬರು, ಸಮರ್ಥ, ಇಷ್ಟೇ. ಯಾರೇನು ಜಾಸ್ತಿ ಏನಿಲ್ಲ. ಸೊ ಇಷ್ಟು ಮಾಡೋಣ ಅಂತ ಅದಕ್ಕೆ ಏನೇನು ಬೇಕೋ ಪಾರ್ಟಿ ಸಪ್ಲೈಸ್ ತರೋಣ ಅಂತ ಹೊರಡ್ತಾ ಇದೀವಿ. ಹಾಗೆ ಸ್ವೀಟ್ಸು, ಕೇಕು ಏನೇನಾಗುತ್ತೋ ನೋಡೋದು.
ಸೊ ನಮ್ಮ ತುಮಕೂರಲ್ಲಿ ಝೂಡಿಯೋ ಆಗಿದೆ. ನಾವು ಆ್ಯಕ್ಚುಲಿ ಎಷ್ಟೋ ದಿವಸದಿಂದ ಕಾಯ್ತಿದ್ವಿ ಯಾವಾಗ ಓಪನ್ ಆಗುತ್ತೋ ಅಂತ. ಪ್ರತಿ ಸತಿ ವಾಕಿಂಗ್ ಮಾಡ್ತಾ ಆ ದಾರಿಯಲ್ಲಿ ಹೋಗ್ತಾ ಇದ್ಬೇಕಾದ್ರೆ ನೋಡ್ತಾ ಇದ್ವಿ. ಎಲ್ಲರೂ ಬಂದು ಯಾವಾಗ ಓಪನ್ ಆಗುತ್ತೆ, ಯಾವಾಗ ಓಪನ್ ಆಗುತ್ತೆ ಅಂತ ಕೇಳ್ತಾಯಿದ್ರು. ಅದ್ರಲ್ಲಿ ನಾವು ಒಬ್ಬರು. ಸೊ ಕಡೆಗೂ ಹೋದ ಶುಕ್ರವಾರ ಅಂದರೆ 23rd open ಆಯಿತು. ಸೊ ಫಸ್ಟ್ ಫ್ರೆಶ್ ಆಗಿದ್ದಾಗ ಕಲೆಕ್ಷನ್ಸ್ ಮಾತ್ರ ಚೆನ್ನಾಗಿರುತ್ತೆ ಅಂತ ವಿಸಿಟ್ ಕೊಟ್ವಿ. ನನಗೆ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ತುಮಕೂರಲ್ಲಿ ಏನು ಅಂಥ ಡಿಫ್ರೆಂಟಾಗಿ ಇರಲಿಲ್ಲ. ಸೊ ನನಗೆ ಕುರ್ತಾಸು ನೋಡಿದೆ ಆ್ಯಂಡ್ ಆಲ್ಸೋ ವೆಸ್ಟರ್ನ್ ಡ್ರೆಸ್ಸಸ್ಸು ನೋಡಿದೆ. ಎವ್ರಿ ಟೈಮ್ ನಾನು ಬಂದಾಗ ಇಲ್ಲಿ ಶಾಪಿಂಗ್ ಮಾಡ್ತೀನಿ. ಸೊ ಇದೊಂದು ಬ್ಲೂ ಕಲರ್ ವಿತ್ ಸ್ವಲ್ಪ ಬ್ಯಾಗಿ ಪ್ಯಾಂಟ್ಸ್ ಇರೋದು ನೋಡಿದೆ. ಇದು ಇಷ್ಟ ಆಯಿತು ಕಾಂಬಿನೇಷನ್ಸ್. ಇದು ಕಾರ್ಗೋ ಪ್ಯಾಂಟ್ ಒಂದು ನಾನು ತುಂಬ ದಿವಸದಿಂದ ತೊಗೋಬೇಕು ಅಂತಿತ್ತು, ನೋಡಿದೆ. ಬಟ್ ಅದಕ್ಕೆ ಈ ಟಾಪ್ ಸ್ವಲ್ಪ ಲೂಸ್ ಇದೆ ಅಂತ ಅನ್ನಿಸ್ತು. ಅದಕ್ಕೆ ಆ್ಯಕ್ಚುಲಿ ನಾನು ಇನ್ನೊಂದು ಟಾಪ್ ನೋಡಿದ್ದೆ, ಇದು ಮಾತ್ರ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿತ್ತು. ಇದು ಕಾರ್ಗೋ ಸ್ಟೈಲಲ್ಲಿ shirt and cargo style pant ಇದ್ದಿದ್ದರಿಂದ ನಂಗೆ ಸಖತ್ ಇಷ್ಟ ಆಯಿತು. ಇದನ್ನು ನಾನು ಖುಷಿ ಪಟ್ಟು ತೊಗೊಂಡೆ. ಸ್ವಲ್ಪ ಡ್ರೆಸ್ಸಿಂಗ್ ರೂಮಲ್ಲಿ ಹಾಗೆ ವೀಡಿಯೋಸು ಮಾಡಿಕೊಂಡೆ. ಇದು ಇನ್ನೊಂದು ಪ್ಯಾಂಟ್ ನೋಡಿದೆ, ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದ್ದಿದ್ದ ಕಾರಣ ನಾನು ಇದು ಬೇಡ ಅಂತ ಸ್ಕಿಪ್ ಮಾಡಿದೆ. ಆ್ಯಂಡ್ ಆಲ್ಸೋ ಈ blue shirt first time wear ಮಾಡಿದಾಗ ಚೆನ್ನಾಗಿ ಕಾಣಿಸ್ತು, ಆಮೇಲೆ ಓಕೆ ಓಕೆ ಅನ್ನಿಸ್ತು. ಸೊ ಅದನ್ನು ನಾನು ತೊಗೊಳ್ಳಿಲ್ಲ. But cargo pant and cargo shirt ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಕಾಂತಿ ಸ್ವೀಟ್ಸಲ್ಲಿ ಸ್ವೀಟ್ಸ್ ಮತ್ತು ಮಿಕ್ಸ್ಚರ್ ಡನ್ನು. ಕೇಕ್ ಒಂದು ಆರ್ಡರ್ ಪ್ಲೇಸ್ ಆಗಿದೆ, ಈವ್ನಿಂಗ್ ಕಲೆಕ್ಟ್ ಮಾಡ್ಕೋಬೇಕು. ಇನ್ನೇನು ಬಲೂನ್ ಎಲ್ಲನೂ ಪರ್ಚೇಸ್ ಅಂತೂ ಮಾಡಾಗಿದೆ, ಬಟ್ ಅರೇಂಜ್ಮೆಂಟ್ ಒಂದು ಮಾಡಬೇಕು. I think ಅದಾದರೆ most of the things done.
ಅಡುಗೆ ಮೇಗ.
ಮೇನ್ ಅಡುಗೆನೇ ನಂದು. ಅಡುಗೆ ಒಂದು ಶುರು ಮಾಡಬೇಕು.
ಸೊ ಈ ಸತಿ ನಾವು ಮುಂಚೆನೇ ಡಿಸೈಡ್ ಮಾಡಿದ್ವಿ, ಸಮರ್ಥನ್ ಬರ್ಡೇ ಇಬ್ಬರು ಅಜ್ಜಿ ತಾತ ಜೊತೆಗೆ ನಾನು ಸ್ಪೆಷಲ್ ಅಡುಗೆ ಮಾಡಿನೇ ಮಾಡಬೇಕು ಅಂತ, ಸೆಲೆಬ್ರೇಟ್ ಮಾಡಬೇಕು ಅಂತ. ಸೊ ಹಾಗಾಗಿ ನಾನಿಲ್ಲಿ ಕಾಜು ಮಸಾಲೆ ಹಾಗೆ ಮೇಥಿ ಮಟರ್ ಮಲಾಯಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಮಾಡಿದ್ವಿ. ಕಾಜು ಮಸಾಲೆ ನಮ್ಮ ಮಾವಂಗೆ ತುಂಬ ಇಷ್ಟ, ಹಾಗಾಗಿ ಮಾಡಿದ್ದೆ. ಅದಕ್ಕೆ ಏನೇನು ಬೇಕೋ ನಾನು ಆ್ಯಕ್ಚುಲಿ ಅಲ್ಲಿಂದನೇ ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿದ್ದೆ. ಸೊ ಕಾಜು ಮಸಾಲೆ ಅವ್ರಿಗಿಷ್ಟ ಆಗಿರೋದ್ರಿಂದ ನಾವು ಪ್ರತಿ ಸತಿ ಅಲ್ಲಿ ಇದನ್ನು ಮಾಡ್ಕೋತೀವಿ, ಅದನ್ನು ಮಾಡ್ಕೋತೀವಿ ಅಂತ ಹೇಳ್ತಾನೆ ಇರ್ತೀನಿ. ಸೊ ಆಗ ನನಗನ್ನಿಸ್ತು, ಓಕೆ, ಇಲ್ಲಿ ಬಂದಾಗ ನಾವು ಒಂದು ಸ್ವಲ್ಪ ಅಡುಗೆ ಮಾಡ್ದಂಗೆ ಆಗುತ್ತೆ, ಅವರು ನಮ್ಮ ಟೇಸ್ಟ್ ನೋಡ್ದಂಗೆ ಆಗುತ್ತೆ, ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ ಅಂತ ನಾನು ಅಡುಗೆ ಮಾಡಿದ್ದೆ. ಸುಮ್ಮನೆ ಇರು ಕಂದ, ಕೈ ಹಿಡ್ಕೋಬೇಕು.
ಹಾಕು, ಇಟ್ಕೋತೀನಿ.
ನೋಡು, ಹೊಟ್ಟೋಯ್ತು ಲಾಡಿ ನೀನು ಆಡೋದಕ್ಕೆ.
ಹೆಂಗೆ ಓದ್ತೀಯಾ? ಹೆಂಗೆ ಓದ್ತೀಯ?
ಊದು ದೊಡ್ಡದಿದೆ.
ಅಮ್ಮ ಬಾಚ್.
ಅದರಲ್ಲಿ ಫೋಟೋ ಇತ್ತಲ್ವಾ ಒಂದು? ಫಸ್ಟ್ ನಿಂತ್ಕೊಳ್ಳಿ ನೀನು. ನಿಂಗೆ ಡ್ರೆಸ್ ಮಾಡೋದು ಬೇಡವಾ?
ಕೈ ಎತ್ತು ಕಂದ,
ಅರೆ ಅರೆ, ಹಾಂ. ಹಾಂ, ಈ ಕೈ ಎತ್ತು.
ಈ ಕೈ, ಈ ಕೈ
ಹಾಂ, ಇರಲಿ ಇರಲಿ, ಎದ್ದು ನಿಂತ.
ನೋಡಿಯಪ್ಪ, ಕರೆಕ್ಟಾಗಿ
ಇಲ್ಲ ಇಲ್ಲ, ಟೈಟ್ ಬರಲಿ ಅದು.
ಇನ್ನೊಂಚೂರು ಕೆಳಗಡೆ ಅಪ್ಪ, ಇನ್ನ
ಇನ್ನೂ ಸೊಂಟ ಕೆಳಗೆ ಬರಬೇಕು, ಕೆಳಗೆ ಬರಬೇಕು.
ಹೌದು ಹೌದು ಹೌದು.
ಕೆಳಗಡೆ ಬರಬೇಕು.
ಹಾಂ
ಹಾಂ ಹಾಂ
ಹಾಂ, ಈಗ
ಹಾಂ, ಕರೆಕ್ಟಾಗಿದೆ,
ಹಾಂ, ಈಗ ಟೈಟ್ ಮಾಡೋದನ್ನ ಹೇಳ್ತೀನಿ.
ಕಟ್ಟಬೇಕು ನೋಡಿ, ಸೊಂಟ ಕರೆಕ್ಟಾ ಇದೆಯಾ?
ಹಾಂ, ನೋಡಿ, ಸೊಂಟ ಕರೆಕ್ಟಾಗಿದೆ.
ಹಾಂ, ಕಟ್ಲಾ?
ಸಾಕು ಸಾಕು.
ಕರೆಕ್ಟಾಗಿದೆ.
ಕಟ್ತೀರಪ್ಪ?
ಹಾಂ, ಕಟ್ತೇನೆ.
ಹ್ಞೂ, ಕಟ್ಟಿ.
ಹೆಂಗೆ ಓದೋದು? ಈ ಕಡೆ. ಹ್ಞೂ, ಅದು ಹಾಕತ್ತೆ ತಡಿ.
ಇದು ಹಿಂಗೆ ಇರಲಲ್ವಾ?
ಹ್ಞೂ, ಹಂಗೆ
ಇಯರಿಂಗ್ಸ್ ಲಾಸ್ಟ್ಗೆ ಹಾಕೋ, ಕಿತ್ಬಿಡ್ತಾನೆ.
ಹ್ಞೂ, ಸಾಕು ಬಿಡಿ.
ಹ್ಞೂ, ಸಾಕು.
ಎಲ್ಲಿ ಕೈದು?
ಸಾಕು ಬಿಡ. ಇಲ್ಲ ಇಲ್ಲ, ನೋಡು ಕೈಗೆ.
ಕೈದು ಹೆಂಗೆ ಹಾಕೋದು, ಹೆಂಗೆ ಇದು, ಹೆಂಗೆ ಕೈಗೆ ಹಿಂಗೆ ಕಟ್ಟೋದು ಅಂತ ಹೇಳಿದೆ ನಾನು.
ಅದೇ ಸೇಮೆ, ಮಾಮೂಲಿನೇ ಸೇಮ್.
ಹಿಂಗೆ ಇರಮ್ಮ,
ಐ
ಇರು, ಅಲ್ಲಿ ಎಲ್ಲಿ ಬಿಡು. ಹಾಂ, ಈಗ ಹೇಳಿ, ಅದು ಸರಿಯಾಗಿ ಸೆಂಟ್ರಿಗೆ ಹಾಕು.
ಮುಖದ ಇದು ಕುಂಕುಮ ಕಾಣ್ಲಿ, ಅದೇನೋ ಇಟ್ಟಿದ್ದೀರಾ ಇಲ್ವಾ?
ಆಮೇಲೆ ಇದಕ್ಕೂ ಇಟ್ಟಿಲ್ಲ ಅವನಿಗೆ.
ನಾಮ
ಹ್ಞೂ, ಅಯ್ಯ, ಅವನಿಗೆ ಸುಮ್ಮನೆ ಇರಲ್ಲ.
ಫಸ್ಟ್ ಹಾಕು, ಆಮೇಲೆ ಇಡುವಂತ. ಅಲ್ಲಿ ಜಾಗ ಕರೆಕ್ಟಾಗಿ ಗೊತ್ತಾಗತ್ತೆ.
ಇರಪ್ಪ ಸ್ವಲ್ಪ. ಹಾಂ, ಚೆನ್ನಾಗಿದೆ, ವೆರಿ ಗುಡ್.
ನಾಮ
ಅದು ನಿಲ್ತಾ ಇಲ್ವೇನೆ ಅದು? ಹಾಂ, ಅದು ಮುಟ್ಬಾರ್ದು, ತೆಗಿಬಾರ್ದು, ಇರೋ ಫೋಟೋ.
ಸಮರ್ಥ ತಡಿ, 2 ಮಿನಿಟ್ಸ್. ಮೇಘ ಫಸ್ಟ್ ಕೊಲಲ್ಲಿ ಇಟ್ಬಿಟ್ಟು ತೆಗೆದ್ಬಿಡು, ನಾಮ ಆಮೇಲೆ ಹಾಕೋಣ ಟೈಮ್ ಆದರೆ.
ಹಾಂ, ತಗೋ. ನೀನು ಓದು, ನಾನು ಓದ್ತೀನಿ, ಇರು.
ಅವ್ನು ಸರಿ ಮಾಡೋದು ಶೋಲ್ಡರ್ದು.
ಹಾಂ,
ಹ್ಞೂ
ಕೊಳಲೋದು
ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ, ಓದು. ಅಲ್ಲಿ ಅಲ್ಲ, ಅಲ್ಲಿ ಹೋಗ್ಬೇಕು. ಅಲ್ಲಿಂಚ ಎಲ್ಲಿ ಹಿಂಗೆ ರೌಂಡ್ you ಶೇಪಲ್ಲಿ ಇಕ್ಬೇಕು ಮೇಘ. ಆಮೇಲೆ ಹಾಂ ಸಾಕು, ಈ ಕಡೆ ಪಕ್ಕಕ್ಕಿರು. ಆ ಸೌಂಡ್ ಬರ್ತಾ ಇಲ್ಲ, ಸರಿ ಮಾಡಿ ತೊಗೊಂಬರ್ತೀನಿ. ಸೌಂಡ್ ಬರ್ತಾ ಇಲ್ಲ, ಅದು ಸರಿ ಮಾಡಿ ತೊಗೊಂಬರೋಣ ಇರು.
ಸೌಂಡ್ ಬರ್ತಿಲ್ಲ ಸಮರ್ಥ.
ಆ ಸೌಂಡ್ ಬರ್ತಿಲ್ಲ ಕಣ. ಸರಿ ಇಲ್ಲ. ನೀನು ಅವ್ನು ತೋರಿಸಿದ್ದಕ್ಕೆ ಅವನು. ಹಾ, ಇತ್ತವ ಇತ್ತವ ನೋಡು, ಅದು ಸರಿ ಇಲ್ಲ ಕಣ, ಅದು ಬೇಡ.
ಇದ್ರಲ್ಲಿ ಸೌಂಡ್ ಬರುತ್ತೆ.
ಈ ಸೌಂಡ್ ಹೋಗು, ಹೋಗು. ಇವಾಗ ಇಲ್ಲ ಬಿಡಿ. ಬೇಡ ಬೇಡ. ಅದು ತಗೋ, ಇದು ಇದು ಊದು ಫಸ್ಟ್. ಇಲ್ಲಿ ನಿಂತು ಊದು, ಆಮೇಲೆ ನಾನು ಅದು ತರ್ತೀನಿ.
ಕೊಡು.
ಕೊಳಲ್ನ ಈ ಕೈಲಿ, ಕೊಳಲ್ನ ಈ ಕೈಲಿ,
ಶೋದೆ ಜಗದೋಧಾರನ
ಈ ಕೈಲಿ.
ಈ ಕೈಲಿ.
ಆಲಿಸಿದಳೆ ಶೋದೆ.
ಸೊ ಇರೋ ಟೈಮ್ ಕನ್ಸ್ಟೆಂಟ್ ಮಧ್ಯೆ ನಮ್ಮ ಸಮರ್ಥಂಗೆ ಕೃಷ್ಣನ ಡ್ರೆಸ್ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಅವನಿಗೆ ಡ್ರೆಸ್ ಹಾಕಿದ್ವಿ. ನೀವೇ ನೋಡಿದ್ರಲ್ಲ, ಅಪ್ಪ ಒಂದು ತೆಗ್ದು ಹಾಕ್ತಾ ಇದ್ದಂಗೆ ಇನ್ನೊಂದು ತೆಗ್ದು ಹಾಕ್ತಿದ್ದ. ಸಖತ್ ಕಷ್ಟ ಆಯಿತು ಅವನ್ನ ಹಿಡ್ದಿಟ್ಕೊಂಡು ಅವನಿಗೆ ರೆಡಿ ಮಾಡಿ ಫೋಟೋಸ್ ತೆಗೆಸ್ಕೊಳ್ಳೋದ್ರಲ್ಲಿ ಸಾಕಾಗೋಯಿತು. ಆ್ಯಂಡ್ ಅಷ್ಟೊತ್ತಿಗೆ ಅವನು ಎಲ್ಲರೂ ಬಂದಾಗ ನಿದ್ದೆ ಮಾಡೋದೇ ಇಲ್ಲ ಈ ಮಕ್ಕಳು. ಸೊ ನಿದ್ದೆ ಮಾಡಲಿಲ್ಲ, ಹಾಗಾಗಿ ಟ್ಯಾಂಟ್ರಮ್ಸ್ ಕೂಡ ಶುರುವಾಯಿತು. ಎಲ್ಲ ಥರ ಅವನ್ನ ಕಂಟ್ರೋಲ್ ಮಾಡಿಕೊಂಡು ಫೋಟೋಸ್ ತೆಗಿಯೋದಕ್ಕೆ ಸಾಕಾಗೋಯಿತು. ಅದರಲ್ಲೂ ಒಂದು 4-5 ಫೋಟೋ ಚೆನ್ನಾಗಿರೋದು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ತೆಕ್ಕೊಂಡ್ವಿ. ಆ್ಯಂಡ್ ಆಲ್ಸೋ ನಾವು ಆ ಒಂದು ಜುಟ್ಟು ಬಿಡ್ಸೋಕ್ಕಿಂತ ಮುಂಚೆನೇ ಕೃಷ್ಣನ ಡ್ರೆಸ್ ಹಾಕಿ ಫೋಟೋ ತೆಗೆಸ್ಬೇಕಾಗಿರೋದ್ರಿಂದ ತುಂಬಾ ಎಲ್ಲ ಹತ್ತತ್ರದಲ್ಲೇ ಆಗೋಯ್ತು. ಅವತ್ತಿನ ದಿವಸನೇ ಬರ್ಡೇ ಸೆಲೆಬ್ರೇಷನ್ ಕೂಡ ಇಟ್ಕೊಂಡಿದ್ರಿಂದ ಸಖತ್ ಕಷ್ಟ ಆಗೋಯ್ತು.
ಬಾಲಲ್ಲ ಅದು, ಅವನಿಗೊಂದು ಊದ್ಬಿಟ್ಟು ಕೊಟ್ಟು ಕಳಿಸು.
ಕೆಳಗಡೆ ಸಮರ್ಥ ನಂಗೆ ಒಂದು ಬಲೂನು ಊದಕ್ಕೆ ಬಿಡಲಿಲ್ಲ. ಅದಕ್ಕೆ ಮೇಲೆ ಬಂದು ಬಾಗಿಲು ಹಾಕ್ಕೊಂಡು ಎಲ್ಲ ಬಲೂನ್ಗಳನ್ನೂ ಊದಿ ಹಾಗೆ ಡೆಕೋರೇಟಿವ್ ಶೇಪಲ್ಲಿ ಅದನ್ನು ಮೇಲ್ಗಡೆನೇ ಎಲ್ಲ ಅರೇಂಜ್ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ನಮ್ಮಪ್ಪ ಹೊರಗಡೆ ಹೋಗಿದ್ದವ್ರು ಬಂದರು, ನನ್ನ ಜೊತೆ ಅವರು ಜಾಯ್ನ್ ಆಗಿ ಹೆಲ್ಪ್ ಮಾಡಿದ್ರು. ಸೊ ಎಲ್ಲ ಬಲೂನ್ಸ್ಗಳನ್ನ ಫಸ್ಟ್ ಇಲ್ಲಿ ಊದ್ಕೊಂಡ್ಬಿಟ್ಟು ಆಮೇಲೆ ಕೆಳಗಡೆ ಬಂದು ನಾವು ನೀಟಾಗಿ ಇಲ್ಲಿ ಅರೇಂಜ್ ಮಾಡ್ತಾ ಇದ್ವಿ.
ನೀನು ಮಾಡು.
ಅಷ್ಟರೊಳಗೆ ಪ್ರಶು ಹೊರಗಡೆ ಕೇಕ್ ತರಕ್ಕೆ ಹೋಗಿದ್ದವರು ಅವರು ಕೂಡ ಬಂದರು.
ಹಾಕು, ಮಾಡಿದ್ಯಲ್ಲ ಅಷ್ಟು.
ಈ ಸತಿ ಮನೆ ಪೂರ್ತಿನೇ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಎಲ್ಲರ ಜೊತೆಗೆ ಇಂಡಿಯಾಗೆ ಬಂದಮೇಲೆ ಅಂತ ಅಂದ್ಕೊಂಡಿದ್ರಿಂದ ಹಾಗೇನೇ ಒಂದು ಅಪ್ಪ ಅಮ್ಮ ಎಲ್ಲ ಬಂದಿದ್ದರು. ಸೊ ಎಲ್ಲನೂ ನಾವೇ ಅರೇಂಜ್ ಮಾಡಿಕೊಂಡು ಸಿಂಪಲ್ ಆ್ಯಂಡ್ ಸ್ವೀಟಾಗಿ ನಮ್ಮ ಸಮರ್ಥನ್ ಸೆಕೆಂಡ್ ಇಯರ್ ಬರ್ಡೇನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಅಲ್ಲ, ನಾನು ಹಾಕಿದ್ರೇನಾ? ಅದ ತಾತದ್ದು ತಾತನೇ ಹಾಕ್ಲಿ ಅಂತ.
ಇಲ್ಲ.
ಹ್ಞೂ.
ಇದನ್ನು ನಾವು
ಅಲ್ಲಿ ಅಲ್ಲಿ ನೋಡಿ ಬಿಡಿ ಹೋಗ್ಲಿ.
ಆ? ಆ?
ಇದೇ ಹಂಗೇನಾ?
ತಾಳು ತಾಳು ಇದು.
ಏ, ಇದಿಡೋಣ. ಟೂ ಎಲ್ಲಿ ಇಡ್ಲಿ?
ಟು ಹ್ಯಾ ಸಮರ್ಥ ಹತ್ರ.
ಅದು ಆ ಕಡೆನಾ ಈ ಕಡೆ ತಿರುಗಿಸ್ಬೇಕಾ?
ನಮ್ಮ ಕಡೆ.
ನಿಮ್ಮ ಕಡೆ ತಿರುಗಿಸ್ಬೇಕಾ?
ಅಲ್ಲ, ಹ್ಞೂ, ಯಾಕೆ?
ಇಲ್ಲಿಡ್ಲಾ?
ಆದ್ರೆ ಫೋಟೋ ಕಡೆ ಕಾಣಲ್ಲ.
ಈ ಕಡೆ ತಿರುಗಿಸ್ಬೇಕಾ?
ಈ ಕಡೆ ಕಾಣಲ್ಲ.
ಈ ಕಡೆ ಕಾಣಿಸಲ್ಲ.
ನಮ್ಮ ಕಡೆ ಕಾಣಲ್ಲ ಅಂದೆ ಟೂ.
ಉಲ್ಟಾ ಈ ಕಡೆಗೆ ಇಡ್ಬೇಕು, ನಮ್ಮ ಕಡೆಗೆ.
ಹ್ಞೂ, ಹಂಗಿಡು.
ಇಡ್ಲಾ?
ಹ್ಞೂ, ಅಲ್ಲಿಡ್ತೀಯಾಗ.
ಅಲ್ಲಿ ಕಾಣಲ್ಲ ಅಲ್ಲ.
ಸೈಡ್ಗೆ ಇಡು, ಚೆರಿ ಫ್ರೂಟ್ ಪಕ್ಕನೂ ಎಲ್ಲಾರು ಇಡು. ಹ್ಞೂ, ಅಲ್ಲಿಡು.
ಇಲ್ಲಿಡ್ಲಾ?
ಹ್ಞೂ, ಇಡು, ಕಾಣುತ್ತೆ.
ಇದಂದ್ರೆ ಅದು ಮಧ್ಯೆ ಉದ್ದಕ್ಕೆ ಅಡ್ಡ ಬರುತ್ತೆ.
ಹಾಂ.
ಹ್ಞೂ, ಅವನಿಗೊಂದು ಕ್ಯಾಪ್ ಹಾಕ್ಬಿಡು.
ಇದು.
ಹಾಂ.
ಅದು ಇಡು.
ಕ್ಯಾಂಡಲ್ಸ್.
ಅದು ಬೇಕಾ?
ಇಟ್ರೆ ತುಂಬಾ
ಹಾಂ, ಕ್ಯಾಪ್.
ನಾನು ಹೇಳೋದು ಅದ್ರ ಮೇಲೆಲ್ಲ ಬಿದ್ದ್ಬಿಡತ್ತೆ ಇನ್ನು.
ಅಲ್ಲಿ ನೋಡಿ, ಕ್ಯಾಪು ಕ್ಯಾಪು.
ಬೆಂಕಿ ಪಟ್ಟಣ.
ಅಲ್ಲ ಅಲ್ಲ, ವೆರಿ ಗುಡ್.
ಆಗೋಗ್ಬಿಟ್ಟೆ.
ಅಬ್ಬಾ, ಬ್ಯೂಟಿಫುಲ್.
ಆ ಕವರ್ ತೆಗೆದ್ಬಿಡು ಮೇಗ ಹಂಗೆ.
Happy birthday.
ಅದಾಮೇಲೆ. ಹ್ಞೂ.
ಹಾಂ.
Happy birthday.
Happy birthday to Happy birthday Samartha.
ನೀನ್ ಮಾಡು.
Happy birthday.
ಸರಿ, ನೀನು ಅವ್ನಿಗೆ ಮುಟ್ಟು. ಸುಮ್ನೆ ಇರುತ್ತೆ.
ತೆಗಿಬಾರ್ದದು.
ಮತ್ತೆ ಹಾಕ್ಲ.
ಹಚ್ಚಿ ಬಿಡ್ರಿ, ಆಮೇಲೆ ಇಡುವಂತ.
ಎಲ್ಲ ಹಾಕಲ್ಲ.
ಉಕ್ಕಣೆ.
ನೀನು ಹಾಕಿಸ್ಕೊ.
ಬೇಡ ಬಿಡು.
ಬೇಡ ಬಿಡು. ಅಲ್ಲೇ ಇಡ್ಲಿ ಹೋಲಿ.
ಇಡ್ತೀನಿ, ಹೋಗು, ಬೇಡ ಅಂದ್ರೆ. ಹ್ಞೂ, ಬೇಡ.
ಬರ್ಡೇ.
ಅಮ್ಮ, ಗಾಳಿ.
ಫ್ಯಾನ್ ಆಫ್ ಮಾಡ್ಲಾ?
ಹ್ಞೂ, ಮಾಡ್ಬೇಡಿ.
Happy birthday to you.
ಹಾಕ್ಲಾ?
Happy
Birthday to you. Happy birthday Samartha. Happy birthday to you. Birthday to you.
ಇದು ಆಗೋಗ್ಬಿಡುತ್ತೆ ಬೇಗ. ಕೈ ಕೈ, ಹಾಂ.
ಇದು ಹಚ್ಚೋಣ ಇದು.
ಇದು ಹಚ್ಬೇಕು ಅವನು, ಅದೇ ಕೇಳ್ತಾ ಇರೋದು ಆಗ್ಲಿಂದ.
ಕೇರ್ಫುಲ್, ಅದೇ ಇದ್ರದ್ದೇನೆ.
ಓ.
ಆ.
ಆಗೋಯ್ತು.
ಹಾಗೆ ಹೋಯ್ತದು.
ತಗೋ.
ಇಟ್ಕೋಕಲ್ಲ. ಹ್ಯಾಪಿ.
ಎಷ್ಟು ವರ್ಷ ನಿಂಗೆ?
Are you one? Are you two? ಏ, ಹತ್ರಕ್ಕೆ ಇಟ್ಕೋಬೇಕು.
ಇರ್ಲಿ ಬಿಡು, ಇರ್ಲಿ.
Happy
To you. Happy birthday to you. Happy birthday, Samartha. Happy birthday to you.
ಅದೇನೋ ಅದೇನು ಹೇಳ.
ಆ ಟೋಪಿ ಹಾಕೋಕ್ಕಾಗುತ್ತಾ ನೋಡ್ರಿ.
May the good God bless you.
You.
May the good God
Bless you. ಟೋಪಿ ಹಾಕ್ರಿ ಇವಾಗ ಬೇಕಾರೆ.
Keep you, dear Summer.
ಎಡಗೈ ಟೋಪಿ ಹಾಕ್ ಮೇಘ.
Birthday to you. ಹಾಂ.
ಎಡಗೈ ಟೋಪಿ.
ಮೇಘ, ಎಡಗೈ ಇದೆಯೇನೋ ಬಲಗೈ?
ಹಾಂ, ಟೋಪಿ ಹಾಕಿ ಇವಾಗ. Happy birthday to you. ಇಲ್ಲಿ ನೋಡ್ರಿ ಸಮರ್ಥ, ಅಲ್ಲಿ.
One, two.
ಸಮರ್ಥ.
ಅವನ ಮೇಲೆ ಹಾಕು.
ಟೂ.
ಅಮ್ಮ, ಈ ಕೇಕ್ ತಗೊಂಡೋಗಿ ಅಲ್ಲಿ ಇದ್ರೊಳಗೆ.
ಯಾಕೆ?
ಅವ್ನು ಅದನ್ನ ಹಿಂಗೆ ತಡಿ ಅಮ್ಮ.
ಇಲ್ಲ, ನಾನು ಇಟ್ಕೋತೀನಿ ಬಾ. ಬೇಡವಾ?
ಪ್ರೆಸೆಂಟೇಶನ್ ಕೊಡಲಿಲ್ಲ ಶಾಸ್ತ್ರಕ್ಕೆ.
ಏನದು?
ಎತ್ತೋ ಕೈ.
ಸಮರ್ಥ.
ಲಕ್ಷ್ಮೀ ರಮಣನಿಗೆ ಮತ್ತೆ ದೇವ ಸುತನಾದ ಶ್ರೀ ನಾಥ ಗೋವಿಂದ ಆನಂದ.
ಈಗ ಟೋಪಿ ಹಾಕೋ, ಈಗ ಹಾಕೋ.
ನೀನು ಮಾಡು, ನಮಸ್ಕಾರ ಮಾಡು ಜೋತ.
ಗೋವಿಂದ.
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 ಗೋವಿಂದ ಹೆಂಗ್ ಮಾಡೋದು?